ಆ ರೈತರ ಕಬ್ಬಿನ ಬೆಲೆ ಹೆಚ್ಚಿಗೆ ಕಳೆದ ನಾಲ್ಕೈದು ದಿವಸಗಳಿಂದ ಪ್ರತಿ ಮಾಡ್ತಿದ್ದಾರೆ ಕಾರ್ಖಾನೆ ಪರವಾಗಿ ಡಿ ಸಿ ಅವ್ರಿಗೆ ಹೇಳಿದ್ದೀವಿ ಹೋಗಿ ಅವ್ರ ಜೊತೆ ಮಾತುಕತೆ ಮಾಡಿ ಮುಗಿಸ್ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿದ್ದೀವಿ ಸೊ ಅವ್ರ ಜೊತೆ ಡಿಸ್ಕಷನ್ ನಡೀತಾ ಇದೆ ಸೊ ಇನ್ನೂ ಅಂತಿಮ ಆಗಿಲ್ಲ ಅಂತಿಮ ಆದಮೇಲೆ ಅದ್ರ ಬಗ್ಗೆ ಏನಾದ್ರು ನಿರ್ಣಯ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಮಳೆ ಮಾಡ್ತಾರೆ ಅವ್ರಿಗೆ ಜಾಸ್ತಿ ಕಬ್ಬಿ ಬೆಲೆಗಳು ಸರ್ಕಾರದ ಗಮನ ಸೆಳಲಿಕ್ಕೆ ಅವರು ಹಿಂದೂ ಕೂಡ ಮಾಡಿದಾರೆ ಇವತ್ತು ಕೂಡ ಮಾಡ್ತಿದ್ದಾರೆ ನೋಡೋಣ ಕಾದ್ ನೋಡೋಣ ಡಿ ಸಿ ಅವರು ಅವರು ಏನು ಮಾತುಕತೆ ಆಗುತ್ತೆ ಅದಾದಮೇಲೆ ಸರ್ಕಾರ ಇದೆ ಅದ್ರ ಮೇಲೆ ಇಲ್ಲೇ ಹೋಗೋಲ್ಲ ಡೆಲ್ಲಿಗೆಲ್ಲ ಇಲ್ಲೇ ಇರ್ತೀವಿ ಇಲ್ಲೇ ಹೋಗುವಂಥ ಅವಶ್ಯಕತೆ ಹೋಗ್ತೀವಿ ಸದ್ಯಕ್ಕಂತೆ ಹೋಗೋಲ್ಲಿಸಿ ಅಧ್ಯಕ್ಷ ಇಲ್ಲ ಇನ್ನೂ ಚರ್ಚೆ ಆಗಿಲ್ಲ ಚರ್ಚೆ ಆದಾಗ ನೋಡೋಣ ಅದ್ರ ಬಗ್ಗೆ ಅದ್ರ ಬಗ್ಗೆ ಐಡಿಯಾ ನಮಗೇನು ಐಡಿಯಾ ಅಲ್ಲ ಅದ್ರ ಬಗ್ಗೆ ಇಲ್ಲ ಇಲ್ಲ ಅದ್ರ ಬಗ್ಗೆ ಏನೋ ನಮ್ಮ ಮಾಹಿತಿ ಇಲ್ಲ ಇಲ್ಲೇ ನಾವು ಹೋದಾಗ ನೋಡ್ತೀರ ಚರ್ಚೆ ಮಾಡ್ತೀರಾ